ಇವತ್ತು ಭಾರತದ supreme court ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆತ್ಮಕಥಾನಕವನ್ನು ಕಥೆಯಾಗಿ ಉಳ್ಳಂಥ ಚಲನಚಿತ್ರ ಏನಿದೆ, ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ, ವಿವೇಕ್ ಒಬೆರಾಯ್ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯ ಪಾತ್ರವನ್ನು ಏನು ಅಭಿನಯಿಸಿದ್ದಾರೆ, ಆ ಚಲನಚಿತ್ರವನ್ನು ಚುನಾವಣೆ ಆಗೋ ತನಕ ತಡೆ ಹಿಡಿಬೇಕು ಅಂತಂದ್ಬಿಟ್ಟು ಕಾಂಗ್ರೆಸ್ನ ಒಬ್ಬರ ನಾಯಕರು ಹಾಕಿದಂಥ ಒಂದು ಅಹವಾಲನ್ನು ತಿರಸ್ಕರಿಸಿದ್ದಾರೆ. ತಿರಸ್ಕರಿಸೋದಕ್ಕೆ ಅವರು ಕೊಟ್ಟಿರೋ ಕಾರಣ ಏನಪ್ಪ ಅಂತಂದರೆ, ಮೊದಲನೇದಾಗಿ supreme court ಆ ಚಲನಚಿತ್ರವನ್ನು ನೋಡಿಲ್ಲ. ಕಾಂಗ್ರೆಸ್ಸು ಮುಂದಿರಿಸಿದ ಆ ಚಲನಚಿತ್ರದ ಟ್ರೈಲರ್ನ ನೋಡಿ, 2 ನಿಮಿಷದ ಟ್ರೈಲರ್ನ ನೋಡಿ ಇಡೀ ಚಿತ್ರ ಚುನಾವಣೆಯ ಮೇಲೆ ಏನು ಪರಿಣಾಮ ಬೀರಬಹುದು ಅನ್ನೋ ತೀರ್ಮಾನಕ್ಕೆ ಬರಲಿಕ್ಕಾಗೋದಿಲ್ಲ. ಮೂರನೇದಾಗಿ ಇದನ್ನು ತೀರ್ಮಾನ ಮಾಡಬೇಕಾಗಿರೋದು ಚುನಾವಣಾ ಆಯೋಗ. ನಾಲ್ಕನೇದಾಗಿ ಇಂಥ ಕ್ಷುಲ್ಲಕ ವಿಷಯಗಳಿಗಾಗಿ ಸುಪ್ರೀಂ ಕೋರ್ಟ್ನ ಸಮಯವನ್ನು ಹಾಳು ಮಾಡಲಾಗ್ತಿದೆ ಅಂಥೇಳಿ 4 ಕಾರಣ ಕೊಟ್ಟು ಇದನ್ನು ತಿರಸ್ಕರಿಸಲಾಗಿದೆ. ನಿಜಕ್ಕೂ ಹೇಳಬೇಕಂದ್ರೆ ಭಾರತದ ಪ್ರಜಾತಂತ್ರದ ದೃಷ್ಟಿಯಿಂದ ನೋಡೋದಾದರೆ ಇದೊಂದು ಅತ್ಯಂತ ದುರದೃಷ್ಟಕರವಾದಂಥ ಹಾಗೂ ಪಕ್ಷಪಾತತನದಿಂದ ಕೂಡಿರುವಂಥ ಒಂದು ತೀರ್ಮಾನ ಅಂತಲೇ ಹೇಳಬೇಕಾಗುತ್ತೆ. ಯಾಕಂದರೆ ಭಾರತದ ಪ್ರಜಾತಂತ್ರವನ್ನು ಕಾಪಾಡಿಕೊಳ್ಳುವಂತಹ ದೊಡ್ಡ ಜವಾಬ್ದಾರಿ ಇರೋದು ಸುಪ್ರೀಂ ಕೋರ್ಟ್ನ ಮೇಲೆ. ಭಾರತದ ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ ಅಂತ ಹೇಳ್ತೀವಿ, ಸಂವಿಧಾನದ ಮೂಲ ರಚನೆಯಲ್ಲಿ ಸಂಸದೀಯ ಪ್ರಜಾತಂತ್ರ ಅನ್ನೋದು ಅತ್ಯಂತ ಮುಖ್ಯವಾದದ್ದು. ಸಂಸದೀಯ ಪ್ರಜಾತಂತ್ರ ಉತ್ತಮವಾಗಿ ನಡಿಬೇಕು ಅಂತಂದರೆ ನಿಷ್ಪಕ್ಷಪಾತ ಚುನಾವಣೆ ಅದರಲ್ಲಿ ಇನ್ನೂ ಅತಿ ಮುಖ್ಯವಾದದ್ದು. ನಿಷ್ಪಕ್ಷಪಾತವಾದಂಥ ಚುನಾವಣೆ ನಡಿಬೇಕಂತಂದರೆ ಯಾರು ಸ್ಪರ್ಧಿಸ್ತಾರೆ ಅವರುಗಳಿಗೆ ಸಮಾನವಾದ ಭೂಮಿಕೆಯನ್ನು ಕಲ್ಪಿಸಿಕೊಡುವಂಥದ್ದು ಸರ್ಕಾರದ ಅಥವಾ ಸ್ವತಂತ್ರ ಸಂಸ್ಥೆಗಳು, ಸಾಂವಿಧಾನಿಕ ಸಂಸ್ಥೆಯಾಗಿರುವಂಥ ಚುನಾವಣಾ ಆಯೋಗದ ಕರ್ತವ್ಯ. ಯಾವುದೇ ಸರ್ಕಾರಿ ಸಂಸ್ಥೆ ಅಥವಾ ಸ್ವತಂತ್ರ ಸಂಸ್ಥೆ ಸಾಂವಿಧಾನಿಕ ಕರ್ತವ್ಯಗಳನ್ನು ನಿರ್ವಹಿಸಲಿಲ್ಲ ಅಂತಂದರೆ ಸ್ವಪ್ರೇರಿತವಾಗಿ ಅಥವಾ ತನ್ನ ಗಮನಕ್ಕೆ ಬಂದಾಗ supreme court ಅದರ ಬಗ್ಗೆ ತಾನು ಮಧ್ಯಪ್ರವೇಶ ಮಾಡಿ ನ್ಯಾಯವು ದಕ್ಕುವ ಥರ, ಸಂವಿಧಾನ ಉಳಿಯುವ ಥರ, ಪ್ರಜಾತಂತ್ರದ ಪರವಾಗಿ ತೀರ್ಮಾನ ಕೊಡಬೇಕಾಗಿರೋದು ಸಂವಿಧಾನಬದ್ಧ ಕರ್ತವ್ಯ supreme court. ಆದರೆ ಇದರಲ್ಲಿ supreme court ಬೇಜವಾಬ್ದಾರಿಯನ್ನು ತನವನ್ನು ತೋರಿಸಿದೆ ಅಂತಲೇ ಹೇಳಬೇಕಾಗತ್ತೆ. ಯಾಕೆ ಅಂತಂದರೆ ಈ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಚಲನಚಿತ್ರದ ಕಥಾನಕ ಇದನ್ನು ಬ್ಯಾನ್ ಮಾಡಬೇಕು ಅಂತಂದ್ಬಿಟ್ಟು ಯಾರೂ ಹೇಳಿಲ್ಲ. ಚುನಾವಣೆ ಆಗೋ ತನಕ ಮುಂದೂಡಬೇಕು. ಚುನಾವಣೆ ಆಗೋ ತನಕ ಯಾಕೆ ಮುಂದೂಡಬೇಕು? ಯಾಕಂತಂದರೆ ಇದರ ಕಥಾನಕವೇ ಚುನಾವಣೆಯಲ್ಲಿ ಹುರಿಯಾಳಾಗಿರುವ ಒಬ್ಬ ಪ್ರಧಾನ ಒಂದು ಪಕ್ಷದ ನಾಯಕರ ಕಥಾನಕ. ಇದರಿಂದ ಆ ನಾಯಕರಿಗೆ ಹಾಗೂ ಆ ಪಕ್ಷಕ್ಕೆ ಇತರ ಪಕ್ಷಗಳಿಗೆ ಇಲ್ಲದಿರುವಂಥ ವಿಶೇಷವಾದ ಸೌಲಭ್ಯ ಸಿಗ್ತದೆ. ಮತ್ತು ಅದೊಂದು ಚಲನಚಿತ್ರ ಮಾಧ್ಯಮ ಆಗಿರೋದ್ರಿಂದ ಇಡೀ ಭಾರತದ ಜನತೆಯ ಮೇಲೆ ವಿಶೇಷವಾದಂಥ ಪ್ರಭಾವ ಬೀರ್ತದೆ. ಈ ಕಾರಣಕ್ಕಾಗಿ ಸ್ಪರ್ಧಿಗಳ ನಡುವೆ ತಾರತಮ್ಯ ಮಾಡದೇ ಇರೋ ರೀತಿ ನೋಡ್ಕೋಬೇಕಾಗಿದ್ದು ಸರ್ಕಾರದ ಕರ್ತವ್ಯ ಆಗಿತ್ತು, ಚುನಾವಣಾ ಆಯೋಗದ ಕರ್ತವ್ಯ ಆಗಿತ್ತು. supreme court ಆದರೂ ಅದರ ಮೇಲೆ ಮೇಲುಸ್ತುವಾರಿ ವಹಿಸಬೇಕಾಗಿತ್ತು.
supreme court ಏನು ಹೇಳಿದೆ, 2 ನಿಮಿಷದ ಟ್ರೈಲರ್ನ ನೋಡಿ ನಾವಿದ್ರ ಬಗ್ಗೆ ತೀರ್ಮಾನಕ್ಕೆ ಬರಲಿಕ್ಕಾಗೋದಿಲ್ಲ, ನಿಜ. ಆದರೆ ಇದಕ್ಕೊಂದು ಬೇರೆ ಆದಂಥ ಒಂದು ಉದಾಹರಣೆ, 2017ರಲ್ಲಿ ಉಡ್ತಾ ಪಂಜಾಬ್ ಅಂತ ಒಂದು ಚಲನಚಿತ್ರ ಇದೇ ರೀತಿ ಸೆನ್ಸಾರ್ ಮಂಡಳಿಗೆ ಇದು ಇನ್ನೂ ಕೂಡ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಚಿತ್ರಕ್ಕೆ ಸೆನ್ಸಾರ್ ಮಂಡಳಿ ಇನ್ನೂ ಅನುಮತಿ ಕೊಟ್ಟಿಲ್ಲ. ಉಡ್ತಾ ಪಂಜಾಬ್ಗೆ 89 ಕಟ್ಟುಗಳನ್ನು ಸಜೆಸ್ಟ್ ಮಾಡಲಾಗಿತ್ತು. ಆದರೆ ಇದು ಇಡೀ ಚಲನಚಿತ್ರದ ಉದ್ದೇಶವನ್ನೇ ಹಾಳು ಮಾಡುತ್ತೆ ಅಂತೇಳಿ ಬಾಂಬೆ ಹೈಕೋರ್ಟ್ಗೆ ಅಲ್ಲಿನ ನಿರ್ದೇಶಕರು, ಆ ಚಿತ್ರದ ನಿರ್ದೇಶಕರು, ಪ್ರೊಡ್ಯೂಸರ್ಸು ಹೋದಾಗ ಚಿತ್ರ ಇನ್ನೂ ಬಿಡುಗಡೆ ಆಗಿರಲಿಲ್ಲ. ಆದರೆ ಹೈಕೋರ್ಟು ಆ ಚಲನಚಿತ್ರದ ಸ್ಕ್ರಿಪ್ಟನ್ನು ತರಿಸ್ಕೊಂಡು ನೋಡ್ತು ಹಾಗೂ ಚಲನಚಿತ್ರವನ್ನು ನೋಡ್ತು. ಅವೆಲ್ಲವನ್ನು ನೋಡಾದ ಮೇಲೆ ಒಂದೇ ಒಂದು ಕಟ್ಟನ್ನು ಸಜೆಸ್ಟ್ ಮಾಡಿ ಮುಂದುವರಿರಿ ಅಂತಂತು. ಅದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಸೆನ್ಸಾರ್ ಮಂಡಳಿ ಹೋದಾಗ ಸುಪ್ರೀಂ ಕೋರ್ಟು ತಾನಿದರ ಮಧ್ಯಪ್ರವೇಶ ಮಾಡಲ್ಲ ಅಂತ. ಅಂದರೆ ಒಂದು ಚಲನಚಿತ್ರ ರಿಲೀಸ್ ಆಗುವುದಕ್ಕೆ ಮುಂಚೆ, ಬಿಡುಗಡೆ ಆಗುವುದಕ್ಕೆ ಮುಂಚೆಯೂ ಕೂಡ supreme court ಅದನ್ನು ನೋಡಿ, ಸ್ವಪ್ರೇರಿತವಾಗಿ ನೋಡಿ, ಒಂದು ಚುನಾವಣಾ ಪ್ರಕ್ರಿಯೆ ಮೇಲೆ ದುಷ್ಪ್ರಭಾವ ಬೀರುತ್ತೆ ಅಂತ ಅದಕ್ಕೆ ಅನಿಸಿದರೆ ಅದಕ್ಕೆ ಸೂಕ್ತವಾದಂಥ ಕ್ರಮ ತಗೊಳ್ಬೇಕಾಗಿತ್ತು. ಇಲ್ಲ ಆ ಥರದ್ದೇನಾದರೂ ಆಗಿಲ್ಲ ಅಂತಂದರೆ ಅದನ್ನು ನೋಡಿ ತಿರಸ್ಕರಿಸ್ಬೋದಾಗಿತ್ತು. ಇವೆರಡನ್ನೂ ಮಾಡದಿರ ಒಂದು ಇದು ಸುಪ್ರೀಂ ಕೋರ್ಟ್ನ ಸಮಯದ ದುರ್ವಿನಿಯೋಗ ಅಂತ ಹೇಳಿದ ಮಾತ್ರ ಅಲ್ಲದಿರ ಇದನ್ನು ಚುನಾವಣಾ ಆಯೋಗ ತೀರ್ಮಾನ ಮಾಡಬೇಕು ಅಂತ ಚುನಾವಣಾ ಆಯೋಗದ ತಲೆ ಮೇಲೆ ವರ್ಗಾಯಿಸಲಾಗಿದೆ. ಇದು ದುರದೃಷ್ಟಕರ. ಇನ್ನು ಚುನಾವಣಾ ಆಯೋಗವು ಕೂಡ ಸ್ವಪ್ರೇರಿತವಾಗಿ ಇದರ ಮೇಲೆ ತೀರ್ಮಾನ ತಗೊಳ್ಬೋದಾಗಿತ್ತು, ಸ್ವಪ್ರೇರಿತವಾಗಿ ಇದನ್ನು ತನ್ನ ಗಮನಕ್ಕೆ ತೆಗೆದುಕೊಳ್ಬೋದಾಗಿತ್ತು. ಹಾಗೆ ನೋಡೋದಾದರೆ ಈಗಾಗಲೇ Narendra Modi a common man's journey ಎನ್ನುವಂತಹ ಒಂದು ವೆಬ್ ಧಾರಾವಾಹಿ ಈಗಾಗಲೇ 6 ಸಂಚಿಕೆಗಳು ಎಲ್ಲ ಪ್ಲಾಟ್ಫಾರ್ಮ್ನಲ್ಲೂ ಕೂಡ ಈಗಾಗಲೇ ಹರಿದಾಡ್ತಾ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಚುನಾವಣಾ ಆಯೋಗ ಈ ಒಟ್ಟಾರೆ ಪ್ರಕ್ರಿಯೆಯಲ್ಲಿ ಅತ್ಯಂತ ಪಕ್ಷಪಾತಿತನದಿಂದ ನಡ್ಕೊಳ್ತಿದೆ ಅನ್ನೋದಕ್ಕೆ ಹಲವಾರು ಪುರಾವೆಗಳಿವೆ. ಉದಾಹರಣೆಗೆ ನೋಡೋಣ. ಇವತ್ತು ನಿನ್ನೆ ಬಹುಜನ ಸಮಾಜ ಪಕ್ಷದ ನಾಯಕಿಯಾದಂಥ ಮಾಯಾವತಿಯವರು, ಅಖಿಲೇಶ್ ಯಾದವ್ ಅವರು ದೇವಬಂದ್ನಲ್ಲಿ ಒಂದು ಭಾಷಣ ಮಾಡ್ತಾ ಮುಸ್ಲಿಮರಿಗೆ ಒಂದು ಕರೆ ಕೊಟ್ಟಿದ್ದಾರೆ, ನಿಮ್ಮ ಓಟ್ಗಳು ಹರಿದು ಹೊಂಚು ಹೋಗುವ ಥರ ನೋಡ್ಕೊಳ್ಬೇಡಿ, ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಅದು ವ್ಯರ್ಥವಾಗುತ್ತೆ, ಮಿತ್ರ ಪಕ್ಷ ಅಂದರೆ SP BSPಗೆ ಓಟ್ ಹಾಕಿದ್ರೆ ಅದ್ರ ಮೂಲಕ BJPನ ಸೋಲಿಸ್ದಂಗೆ ಆಗುತ್ತೆ ಅಂತಂದ್ಬಿಟ್ಟು ಒಂದು ಮನವಿ ಮಾಡಿದರು. ಚುನಾವಣಾ ಆಯೋಗ ದಿಢೀರ್ನೆ ಅದನ್ನು ಸ್ವಪ್ರೇರಿತವಾಗಿ ಗಮನಕ್ಕೆ ತೆಗೆದುಕೊಂಡು ಅಧಿಕಾರಿಗೆ ಇದರ ಬಗ್ಗೆ ಒಂದು ವರದಿ ಕೊಡಲಿಕ್ಕೆ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಯಾವ ಆಧಾರದ ಮೇಲೆ? ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್, ಮಾದರಿ ನೀತಿ ಸಮಿತಿಯ 3ನೇ ಅಂಶ ಹಾಗೂ ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆ್ಯಕ್ಟ್ 1951ನ 121/A ಇವೆರಡೂ ಕೂಡ ಈ ದೇಶದ ಮತದಾರರಿಗೆ ಪಕ್ಷಗಳು ಅವರ ಧರ್ಮವನ್ನು ಆಧರಿಸಿ ಅಥವಾ ಧರ್ಮವನ್ನು ಪ್ರಚೋದಿಸಿ ಮತವನ್ನು ಕೇಳಬಾರದು, ಎರಡು ಧರ್ಮಗಳ ನಡುವೆ ಭಿನ್ನಾಭಿಪ್ರಾಯ ಸೃಷ್ಟಿಸುವಂಥ ಭಾಷಣಗಳು ಮಾಡಬಾರ್ದು, ಎಲ್ಲಕ್ಕಿಂತ ಮುಖ್ಯವಾಗಿ ಜಾತಿ ಧರ್ಮದ ನೆಲೆಗಟ್ಟಿನಲ್ಲಿ ಮತವನ್ನು ಕೇಳಬಾರ್ದು ಅಂತಂದ್ಬಿಟ್ಟು ಹೇಳುತ್ತೆ.
ಮಾಯಾವತಿಯವರ ಭಾಷಣ ಇದರ ಉಲ್ಲಂಘನೆ ಆಗಿದೆಯಾ ಅಂತನ್ಬಿಟ್ಟು ಏನು ಕೇಳಲಾಗಿದೆ ಅದನ್ನು ಕೇಳಿ, ಆಗಿದ್ದರೆ ಅದರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಿ. ಆದರೆ ಇದಕ್ಕಿಂತ ಇನ್ನೂ ಗಂಭೀರವಾದಂಥ ಒಂದು ಉಲ್ಲಂಘನೆಯನ್ನು ಒಂದು ವಾರದ ಕೆಳಗಡೆ ನರೇಂದ್ರ ಮೋದಿಯವರು ವಾರ್ಧಾದಲ್ಲಿ ಭಾಷಣ ಮಾಡ್ತಾ ಮಾಡಿದ್ರು. ಏನು ಭಾಷಣ ಮಾಡಿದ್ರು ಅವರು? ಸಂಜೋತಾ ಎಕ್ಸ್ಪ್ರೆಸ್ನ ದೋಷಿಗಳು ಯಾರಾಗಿದ್ದರು, ಆರೋಪಿಗಳು ಯಾರಾಗಿದ್ದರು, ಅವರನ್ನು NIA court ಬಿಡುಗಡೆ ಮಾಡಿದಾಗ ನರೇಂದ್ರ ಮೋದಿಯವರು ವಾರ್ಧಾದಲ್ಲಿ ಭಾಷಣ ಮಾಡ್ತಾ, ಇದು ಕಾಂಗ್ರೆಸ್ನವ್ರಿಗೆ ತಕ್ಕ ಪಾಠ ಕಲಿಸ್ದಂಗಾಗಿದೆ, ಅವರು ಹಿಂದೂ ವಿರೋಧಿಗಳಾಗಿದ್ದಾರೆ, ಹಿಂದೂಗಳಿಗೆ ವಿಶ್ವಶಾಂತಿಯನ್ನು ಕೋರುವಂತಹ ಹಿಂದೂಗಳಿಗೆ ಭಯೋತ್ಪಾದನೆ ಅನ್ನುವಂತಹ ಒಂದು ಟ್ಯಾಗ್, ಒಂದು ಪ್ರಿಫಿಕ್ಸನ್ನು ಸೇರಿಸಿ ಇಡೀ ಹಿಂದೂಗಳಿಗೆ ಅವಮಾನ ಮಾಡಿದ್ದಾರೆ. ಇವರ ಮೇಲೆ ಹಿಂದೂಗಳು ಈ ಚುನಾವಣೆಯಲ್ಲಿ ಪ್ರತೀಕಾರವಾಗಿ ಅವರ ವಿರುದ್ಧ ಓಟು ಚಲಾಯಿಸ್ತಾರೆ. ಅದಕ್ಕೆ ಹೆದರ್ಕೊಂಡೇ ರಾಹುಲ್ ಗಾಂಧಿಯವರು ವಯನಾಡ್ಗೆ ಹೋಗಿ ಮುಸ್ಲಿಂ ಬಹುಸಂಖ್ಯಾತರಿರುವಂತಹ ಒಂದು ಸಂಸತ್ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಂತಿದ್ದಾರೆ ಅಂತ ಭಾಷಣ ಮಾಡಿದ್ರು. ನೇರವಾಗಿ ಇದರಲ್ಲಿ ನರೇಂದ್ರ ಮೋದಿಯವರು ಹಿಂದೂ ಧರ್ಮೀಯರ ಧರ್ಮವನ್ನು ಉದ್ದೀಪಿಸಿ, ಧರ್ಮವನ್ನು ಉದ್ದೇಶಿಸಿ ನೀವು ಹಿಂದೂ ಧರ್ಮೀಯರಾಗಿದ್ದರೆ BJPಗೆ ಓಟು ಕೊಡಿ ಅಂತಲೇ ಭಾಷಣ ಮಾಡಿದ್ದಾರೆ. ಇದನ್ನು ಚುನಾವಣಾ ಆಯೋಗದ ಗಮನಕ್ಕೂ ತರಲಾಗಿದೆ. ಚುನಾವಣಾ ಆಯೋಗ ಈವರೆಗೂ ಇದರ ಬಗ್ಗೆ ಕೇವಲ ಒಂದು ನೋಟಿಸನ್ನು ಕೂಡ ನರೇಂದ್ರ ಮೋದಿಯವರಿಗೆ ಕೊಟ್ಟಿಲ್ಲ. ಇಂಥ ಚುನಾವಣಾ ಆಯೋಗ ನಿಜಕ್ಕೂ ಕೂಡ ಇಂಥ ಗಂಭೀರವಾದಂಥ ವಿಷಯಗಳ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಬಹುದಾ? ಇದಿಷ್ಟು ಮಾತ್ರ ಅಲ್ಲ, ನಿನ್ನೆ BJPಯ ಪ್ರಣಾಳಿಕೆ ಬಿಡುಗಡೆಯಾಗಿದೆ. ಆ ಪ್ರಣಾಳಿಕೆಯ ಬಗ್ಗೆ ಮುಂದಿನ ಕಂತುಗಳಲ್ಲಿ ಇನ್ನೂ ವಿವರವಾಗಿ ಚರ್ಚಿಸಬೇಕಾಗಿದೆ. ಈ ಅಂಶವನ್ನು ಮಾತ್ರ ನೋಡೋಣ. ಭಾರತದ ಈಗ MPಗಳಾಗಿರ್ಬೋದು, MLAಗಳಾಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ನಮ್ಮ ಸಂಸತ್ತಾಗಿರ್ಬೋದು, ಎಲ್ಲವೂ ಸಂವಿಧಾನಬದ್ಧವಾದಂಥ ಸಂಸ್ಥೆಗಳು. ಇವರೆಲ್ಲರೂ ಕೂಡ ಸಾಂವಿಧಾನಿಕ ಕರ್ತವ್ಯಗಳನ್ನು ನಿಭಾಯಿಸ್ತಾರೆ. ಮತ್ತು MP, MLA, ಪ್ರಧಾನಮಂತ್ರಿಗಳು ತಮ್ಮ ಹುದ್ದೆಗೆ ಪ್ರತಿಜ್ಞೆಯನ್ನು ಸ್ವೀಕರಿಸಬೇಕಾದ್ರೆ ಈ ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡಿತೀವಿ ಅಂತ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಈ ಸಂವಿಧಾನದ ಮೂಲ ಮೌಲ್ಯಗಳೇನಿರ್ತವೆ? ಪ್ರಧಾನವಾಗಿ ಧರ್ಮನಿರಪೇಕ್ಷತೆ, ಸಮಾಜವಾದ ಮತ್ತು ಮುಖ್ಯವಾಗಿ ಪಕ್ಷಪಾತ ರಹಿತತನ. ಈ ಮೂರು ಮುಖ್ಯವಾಗಿ ಅವರು ಓತ್ ತಗೊಳ್ಬೇಕು, ಪ್ರತಿಜ್ಞೆಯನ್ನು ತೆಗೆದುಕೊಳ್ಬೇಕು. ಪ್ರಣಾಳಿಕೆಯಲ್ಲಿ ಒಂದು ವಿಷಯ ನೀವು ಶಬರಿಮಲೆ ಮತ್ತು ರಾಮಜನ್ಮ ಮಂದಿರದ ವಿಷಯದ ಬಗ್ಗೆ ತುಂಬ ಸ್ಪಷ್ಟವಾಗಿ ಪ್ರಣಾಳಿಕೆಯಲ್ಲಿ ಅವರು ಏನು ಹೇಳಿದ್ದಾರೆ ಅಂತಂದರೆ, ನಾವು ಧಾರ್ಮಿಕ ವಿಷಯಗಳಲ್ಲಿ ಫೇತ್, ಜನರ ವಿಶ್ವಾಸಕ್ಕೆ ಹೆಚ್ಚು ಮೌಲ್ಯ ಬರೋ ಥರ ನೋಡ್ಕೊಳ್ತೀವಿ, ಸಂವಿಧಾನಬದ್ಧ ಮೌಲ್ಯ ಅಂತ ಮಾತಾಡಿಲ್ಲ. ಅಂದರೆ ಬಹುಸಂಖ್ಯಾತರು, ಅದಕ್ಕೆ ಸಾಕ್ಷಿ ಇರಲಿ, ಪುರಾವೆ ಇರಲಿ, ಇಲ್ಲದೇ ಇರಲಿ, ಬಹುಸಂಖ್ಯಾತರು ಯಾವುದನ್ನು ಸತ್ಯ ಅಂತ ಹೇಳ್ತಾರೋ ಆ ಸತ್ಯವೇ ಅಸ್ತಿತ್ವಕ್ಕೆ ಬರೋ ರೀತಿ ನಾವು ಪ್ರಯತ್ನ ಪಡ್ತೀವಿ ಅಂತ ತುಂಬ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಅರ್ಥಾತ್ ಸಂವಿಧಾನಕ್ಕೆ ವಿರುದ್ಧವಾಗಿ ಅವರು ಪ್ರಣಾಳಿಕೆಯನ್ನು ಬರ್ಕೊಂಡಿದ್ದಾರೆ. ಇದರ ಬಗ್ಗೆಯೂ ಕೂಡ ಯಾವ ಕ್ರಮವನ್ನು ಚುನಾವಣಾ ಆಯೋಗ ಇದುವರೆ ತನಕ ತೆಗೆದುಕೊಂಡಿಲ್ಲ. ನಮೋ TV ಅಂತ ಒಂದು ಕಳೆದ ಮಾರ್ಚ್ 31ರಿಂದನೇ ಎಲ್ಲ DTH ಪ್ಲಾಟ್ಫಾರ್ಮಲ್ಲೂ ಕೂಡ ಶುರು ಮಾಡಿದ್ದಾರೆ.
ನೇರವಾಗಿ ನೋಡೋದಾದರೆ ಯಾವುದೇ ಒಂದು ಚಾನಲ್ಲು ಎಲ್ಲ DTH ಪ್ಲ್ಯಾಟ್ಫಾರ್ಮಲ್ಲಿ ಟೆಲಿಕಾಸ್ಟ್ ಆಗಬೇಕು ಅಂತಂದರೆ ಇನ್ಫಾರ್ಮೇಷನ್ ಆ್ಯಂಡ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿಯಿಂದ ಅನುಮತಿಯನ್ನು ಪಡ್ಕೊಳ್ಬೇಕು. ನಮೋ ಚಾನಲ್ಗೆ ಆ ರೀತಿಯ ಪರ್ಮಿಷನ್ ಸಿಕ್ಕಿರೋದಿರಲಿ, ಅವ್ರು ಕೇಳೇ ಇಲ್ಲ, ಪರ್ಮಿಷನ್ನೇ ಕೇಳಿಲ್ಲ ಅವರು. ಏನು ನಿಮ್ಮ ಚಾನಲ್ಲು ಅಂತ ಕೇಳಿದ್ರೆ ಫಸ್ಟು ತಮ್ಮ ಟಾಟಾ ಸ್ಕೈನವ್ರು ಹೇಳಿದ್ದೇನಪ್ಪ ಅಂದರೆ ಇದು ಒಂದು ಹಿಂದಿ ನ್ಯೂಸ್ ಚಾನಲ್ ಅಂತ ಹೇಳಿದ್ರು. ಹಿಂದಿ ನ್ಯೂಸ್ ಚಾನಲ್ ಅಂತಂದರೆ ಒಂದು ನ್ಯೂಸ್ ಚಾನಲು ಕಡ್ಡಾಯವಾಗಿ ಅವ್ರು ಪರ್ಮಿಷನ್ ತೆಗೆದುಕೊಳ್ಳೇಬೇಕು. ಪರ್ಮಿಷನ್ ತೊಗೊಂಡಿದ್ದೀರಾ ಅಂತ ಕೇಳಿದ್ರೆ ಅದು ನ್ಯೂಸ್ ಚಾನಲ್ ಅಲ್ಲ, ಅದು ಸ್ಪೆಷಲ್ ಟ್ರೀಟ್ಮೆಂಟ್, ನಾವು ನಮ್ಮ ಯಾರ್ಯಾರು ನಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ ಅವರು ನಾವು ಉಚಿತವಾಗಿ ಕೊಡ್ತೀವಿ ಅಂತಂದರು. ಉದಾಹರಣೆಗೆ ಟಾಟಾ ಸ್ಕೈ ಅಂತವರು ತಾವೇ ನಡೆಸುವಂಥ ಚಾನಲ್ಗಳಲ್ಲಿ ಮಾರುಕಟ್ಟೆಗೆ ಸಂಬಂಧಪಟ್ಟದ್ದು ಹಾಗೆ ಮಾಡ್ತಾರೆ. ಎಲ್ಲ ಪ್ಲಾಟ್ಫಾರ್ಮ್ಗಳಲ್ಲೂ ಏಕಕಾಲದಲ್ಲಿ ಹೆಂಗೆ ಬಂತು ಮತ್ತು ಅದರಲ್ಲಿ ಅದರ ಕಂಟೆಂಟ್ ಏನು? 24 ಗಂಟೆಗಳು ಕೂಡ ಮೋದಿಯವರ ವಿವಿಧ ಭಾಷಣಗಳನ್ನು ಅದು ನಿರಂತರವಾಗಿ ಅದು ಪ್ರಸಾರ ಮಾಡುತ್ತೆ. ಅಂದರೆ ಒಂದು ರೀತಿಯಲ್ಲಿ 24 ಗಂಟೆ ಸತತ ಜಾಹೀರಾತನ್ನು ಕೊಡುತ್ತೆ. ಜಾಹೀರಾತಿನ ಪ್ರಶ್ನೆಗೆ ಬಂದಾಗ ಚುನಾವಣಾ ಆಯೋಗದ ಮಾದರಿ ನೀತಿ ಸಂಹಿತೆ ಏನು ಹೇಳುತ್ತೆ, 30 ಸೆಕೆಂಡ್ನ ಜಾಹೀರಾತಾಗಿದ್ದರೂ ಕೂಡ, 30 ಸೆಕೆಂಡ್ನ ಜಾಹೀರಾತಾಗಿದ್ದರೂ ಕೂಡ ನೀವು ಚುನಾವಣಾ ಆಯೋಗದ ಸರ್ಟಿಫಿಕೇಷನ್ ಮಾಡಬೇಕು ಅಂತ ಹೇಳುತ್ತೆ. ಸಂಪೂರ್ಣ ವಿನಾಯಿತಿ. ಈಗ ಇದು ಹೀಗಿರಲಿಲ್ಲ. ಒಂದು ಉದಾಹರಣೆ ಏನು ಹೇಳಬೇಕಂದ್ರೆ, 1987ರಲ್ಲಿ ಶಿವಸೇನಾದ ಬಾಳಾ ಠಾಕ್ರೆ ತನ್ನ ಖಾಸಗಿ ವೈದ್ಯ ಎಲೆಕ್ಷನ್ಗೆ ನಿಂತಿದ್ದಾಗ ಇವರ ಪರವಾಗಿ ಚುನಾವಣೆ ಪ್ರಚಾರ ಮಾಡ್ತಾ ಹಿಂದೂಗಳೆಲ್ಲರೂ ಕೂಡ ಈ ಡಾಕ್ಟರ್ಗೆ ಕೊಡಬೇಕು ಓಟು, ಇಲ್ಲ ಅಂತಂದರೆ ಮುಸ್ಲಿಮರು ನಮ್ಮ ಮೇಲೆ ದಾಳಿ ಮಾಡ್ಬೋದು ಅಂತ ಭಾಷಣ ಮಾಡಿದಾಗ ಇದೇ ಚುನಾವಣಾ ಆಯೋಗ ಮತ್ತು ಇದೇ supreme court ಅವ್ರಿಗೆ 6 ವರ್ಷಗಳ ಕಾಲ ಮತದಾನ ಮಾಡುವ ಹಕ್ಕನ್ನು ಕೂಡ ಕಿತ್ಕೊಂಡಿತ್ತು, ಅಧಿಕಾರವನ್ನು ಕಿತ್ಕೊಂಡಿತ್ತು, ಹಾಗೂ ಸ್ಪರ್ಧೆ ಮಾಡುವ ಹಕ್ಕನ್ನು 6 ವರ್ಷಗಳ ಕಾಲ ಕಿತ್ಕೊಂಡಿತ್ತು. ಬಾಳಾ ಠಾಕ್ರೆಗಿಂತ ಗಂಭೀರ ಪರಿಣಾಮವುಳ್ಳಂಥ ಭಾಷಣವನ್ನು ನರೇಂದ್ರ ಮೋದಿಯವರು ವಾರ್ಧಾದಲ್ಲಿ ಮಾಡಿದ್ದಾರೆ. ಅತ್ಯಂತ ಗಂಭೀರವಾದಂಥ ಉಲ್ಲಂಘನೆಯನ್ನು, ಅಂದರೆ ತಾರತಮ್ಯ, ಎದ್ದು ಕಾಣುವ ತಾರತಮ್ಯವನ್ನು ಇವತ್ತು ಚುನಾವಣಾ ಆಯೋಗ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ನಮೋ TV ಮೂಲಕ, ಆ ವೆಬ್ ಧಾರಾವಾಹಿ ನಡೆಸೋದ್ರ ಮೂಲಕ. ಈ ರೀತಿ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಗೆ ಅದನ್ನು ಗುರುತಿಸದೇ ಇರೋದ್ರ ಮೂಲಕ, ಸ್ವಪ್ರೇರಿತ ಕ್ರಮ ತಗೊಳ್ಳದೇ ಇರೋದ್ರ ಮೂಲಕ ಅವಕಾಶ ಕೊಟ್ಟಿದೆ. ಇವೆಲ್ಲವಕ್ಕೂ ಕೂಡ ಕಡಿತ ಹಾಕಬೇಕಾಗಿದ್ದಂಥ, ಅದರ ಮೇಲೆ ನಿಯಂತ್ರಣ ಇಡಬೇಕಾಗಿದ್ದಂಥ supreme court ಇದರ ಬಗ್ಗೆ ಒಂದು ವಿಚಾರಣೆ ಮಾಡುವುದೇ ಸುಪ್ರೀಂ ಕೋರ್ಟಿನ ಸಮಯದ ದುರ್ವ್ಯಯ ಅಂತಂದ್ಬಿಟ್ಟು ಹೇಳ್ತಾರೆ. ಪ್ರಜಾತಂತ್ರವನ್ನು ರಕ್ಷಿಸುವುದಕ್ಕಿಂತ, ನಿಷ್ಪಕ್ಷಪಾತವಾದಂಥ ಚುನಾವಣೆಯನ್ನು ನಡೆಸುವುದರ ಉಸ್ತುವಾರಿ ನೋಡಿಕೊಳ್ಳುವುದಕ್ಕಿಂತ ಇನ್ನು ಅದನ್ನು ಅವರು ದುರ್ವ್ಯಯ ಅಂತಾರೆ ಅಂದರೆ ಇದಕ್ಕಿಂತ ದುರದೃಷ್ಟಕರವಾದದ್ದು ಈ ಚುನಾವಣೆಗಳಲ್ಲಿ ಮತ್ತೊಂದಿಲ್ಲ ಅಂತ ನನಗನ್ಸುತ್ತೆ. ಇನ್ನು ಈ ಪ್ರಣಾಳಿಕೆಗಳ ಪರ್ವ ಶುರುವಾಗಿದೆ. ಈ ಪ್ರಣಾಳಿಕೆಗಳನ್ನು ಕೂಡ ನಾವು ಗಂಭೀರ.